ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಪ್ರವಾಸಿ ಮಂದಿರದ ಮುಂಭಾಗದಲ್ಲಿ ಮರದ ನೆರಳಿನಲ್ಲಿ ನಿಂತಿರುವ ಅಪರಿಚಿತ ವ್ಯಕ್ತಿಗೆ ಸುಮ್ಮನೆ ನಿಂತಿರುವ ಸ್ಥಳದಲ್ಲಿಯೇ ಬೀದಿ ನಾಯಿ ಬರ್ಬರವಾಗಿ ಗಾಯ ಆಗುವಂತೆ ರಕ್ತ ಬರುವಂತೆ ಕಡಿದು ದಾಳಿ ಮಾಡಿದೆ. ಸ್ವಲ್ಪ ದೂರದ ಸ್ಥಳದಲ್ಲಿ ಕುಳಿತು ನೋಡಿದ ಸೋಮು ಗುದ್ದು ಗ್ರಾಮದ ಯುವಕ ಹಿಮಂತ್ ರಾಜ್ ಅವರು Karnataka Power ಟಿವಿಯ ಜಿಲ್ಲಾ ಮುಖ್ಯ ವರದಿಗಾರ ಆದಂತಹ ಮತ್ತು ಒಬ್ಬ ಸಾಮಾನ್ಯ ಅಂಚೆ ಪೇದೆಯೂ ಹೌದು. ನೋಡಿದ ತಕ್ಷಣವೇ ಓಡಿ ಹೋಗಿ ಕಡಿಯುತ್ತಿದ್ದ ವ್ಯಕ್ತಿಯನ್ನ ರಕ್ಷಣೆ ಮಾಡಿ ತಕ್ಷಣ ಆಸ್ಪತ್ರೆಗೆ ಬೈಕಿನಲ್ಲಿ ಕರೆದುಕೊಂಡು ಹೋಗಿ ಚಳ್ಳಕೆರೆ ಸರ್ಕಾರಿ ತಾಲೂಕು ಆಸ್ಪತ್ರೆಗೆ ತುರ್ತಾಗಿ ಪ್ರಥಮ ಚಿಕಿತ್ಸೆ ಕೊಡಿಸಿ ಮಾನವೀಯತೆ ಮೆರೆದಿದ್ದಾರೆ. ಅಲ್ಲದೆ ಯಾರೇ ಆಗಲಿ ಸುಮ್ಮನೆ ಸಮಾಜದಲ್ಲಿ ನೋಡುತ್ತಿರುವ ಅವರೇ ಹೆಚ್ಚು, ಆದರೆ ಈ ರೀತಿ ಮಾನವೀಯತೆ ಇರುವ ವ್ಯಕ್ತಿ ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡಬಹುದು ಎಂಬ ಅರ್ಥೈಸುವುದರ ಮೂಲಕ ಈ ಘಟನೆ ಸಾಕ್ಷಿಯಾಯಿತು. ಅಲ್ಲದೆ ಹಿಮಂತ್ ರಾಜ್ ಅವರು ಒಬ್ಬ ಸಾಮಾಜಿಕ ಕಳಕಳಿ ಮಾದರಿ ವ್ಯಕ್ತಿ ಎಂದರೆ ತಪ್ಪಾಗಲಾರದು ಎಂಬುದೇ ನಮ್ಮ ಆಶಯ. ಈ ಸಂದರ್ಭದಲ್ಲಿ ತಮ್ಮ ಸ್ನೇಹಿತರಾದ ರವಿ ಎಂಬುವರು ಇದ್ದರು. ನಾಯಿಯಿಂದ ಕಡಿಸಿಕೊಂಡ ವ್ಯಕ್ತಿಯ ಹೆಸರು ಬಸಣ್ಣ ಬಿ ಎಂದು ತಿಳಿದು ಬಂದಿದೆ. ಈ ಘಟನೆಯು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಪ್ರವಾಸಿ ಮಂದಿರದ ಮುಂಭಾಗದಲ್ಲಿ ನಡೆದ ಘಟನೆಯಾಗಿದೆ. ವರದಿಗಾರ Himanth Raj S J, Karnataka power T V news, Chitradurga.